ಪ್ರಧಾನಮಂತ್ರಿಯ ಮಗಳು ಸೋರೋಸ್ನ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ಲು, ಮನಮೋಹನ್ ಸಿಂಗರ ಮಗಳು. ಈ ದೇಶದಲ್ಲಿ ಸಲೀಲ್ ಶೆಟ್ಟಿ ಅನ್ನುವಂತ ಒಬ್ಬ ವ್ಯಕ್ತಿ, ಆತ ವೈಸ್ ಪ್ರೆಸಿಡೆಂಟ್ ಆಗಿದ್ದಾನೆ ಸೋರೋಸ್ನ ಅಷ್ಟು ಅವನ ಕಂಪನಿಗಳಿಗೆ, ಗ್ಲೋಬಲ್ ಕಂಪನಿಗಳಿಗೆ ವೈಸ್ ಪ್ರೆಸಿಡೆಂಟು. ಆತ ಭಾರತ್ ಜೋಡೋ ಯಾತ್ರೆಯಲ್ಲಿ ಇರ್ತಾನೆ. ಎಷ್ಟು ವ್ಯವಸ್ಥಿತವಾಗಿ ಯೋಜನೆಗಳು ನಡೆಯುತ್ತೆ ಅಂತಂದ್ರೆ, ಹರ್ಷ್ ಮಂದಾರ್, ನಾನೊಂದು ಗಂಭೀರವಾಗಿರುವಂತಹ ಸಂಗತಿ ನಿಮ್ ಜೊತೆ ಹೇಳ್ಕೊಳ್ತೀನಿ. ಭಾರತ ಎಷ್ಟು ಡೇಂಜರಸ್ ಸಿಚುವೇಶನ್ ಅಲ್ಲಿ ಇದೆ ಅಂತ, ಸರಿಯಾದ ವ್ಯಕ್ತಿಗಳ ಕೈಯಲ್ಲಿ ಇಲ್ಲದೆ ಹೋಗಿದ್ರೆ ಏನಾಗಿರ್ತಿತ್ತು ಅನ್ನೋದನ್ನ ಇಮ್ಯಾಜಿನ್ ಮಾಡ್ಬೇಕು ನೀವು ಅಂತ. ಯಾವ ತರದ ಪರಿಸ್ಥಿತಿ ಅಂತಂದ್ರೆ, ಒಬ್ಬ ವ್ಯಕ್ತಿ ಹರ್ಷ್ ಮಂದಾರ್ ಅಂತ, ಆತ ಸೋರೋಸ್ನ ಕಂಪನಿಗಳಿಂದ ಅಥವಾ ಅವನ ಫಿಲಾಂಥ್ರಪಿಸ್ಟ್ ಆಕ್ಟಿವಿಟೀಸ್ನಿಂದ ಹಣವನ್ನು ಪಡ್ಕೊಳ್ತಾನೆ. ಆತ ಇಲ್ಲಿ ಅನೇಕ NGOಗಳ ಮೂಲಕ ಇಲ್ಲಿ ವಿಧ್ವಂಸಕ ಚಟುವಟಿಕೆಗಳನ್ನು ನಡೆಸ್ತಾನೆ. ಎಲ್ಲಾದ್ರೂ ಪ್ರತಿಭಟನೆ ನಡೆಯುವಾಗ ಅಲ್ಲೋ ಭಾಷಣ ಮಾಡ್ತಾನೆ. ದೆಹಲಿಯಲ್ಲಿ ಪ್ರತಿಭಟನೆ ನಡೀತಿರುವಾಗ ಆ ಭಾಷಣದಲ್ಲಿ ಒಂದು ರೆಕಾರ್ಡೆಡ್ ಭಾಷಣ, ಆ ಭಾಷಣದಲ್ಲಿ ಹರ್ಷ್ ಮಂದಾರ್ ಹೇಳ್ತಾನೆ, ಕೋರ್ಟ್ಗಳನ್ನ ಇನ್ ಮುಂದೆ ನಂಬಬೇಕು ಅಂತಿಲ್ಲ, ಯಾಕೆಂದ್ರೆ ಆರ್ಟಿಕಲ್ 370 ನಮ್ಮ ವಿರುದ್ಧ ಕೋರ್ಟ್ ಮಾತನಾಡಿದೆ, ಅದು ಸೆಕ್ಯುಲರಿಸಂನ ಎತ್ತಿ ಹಿಡಿಲಿಲ್ಲ, ಅದು ಟ್ರಿಪಲ್ ತಲಾಕ್ನ ವಿಚಾರದಲ್ಲಿ ಸೆಕ್ಯುಲರಿಸಂನ ಎತ್ತಿ ಹಿಡಿಲಿಲ್ಲ, ಹೀಗಾಗಿ ಇನ್ ಮುಂದೆ ಕೋರ್ಟ್ನ ನಾವು ಕೇಳಬೇಕು ಅಂತಿಲ್ಲ, ಬೀದಿಯಲ್ಲೇ ನಿಶ್ಚಯ ಮಾಡ್ಕೊಳ್ಬೇಕು ನಮ್ಗೇನ್ ಬೇಕು ಅದನ್ನ ಅಂತ. ಇದು ಪ್ರಜಾಪ್ರಭುತ್ವ. ನಿಮ್ಗೆ ಗಾಬರಿ ಆಗುವಂತ ಸಂಗತಿ ಹೇಳ್ತೀನಿ. ಈ ಹರ್ಷ್ ಮಂದಾರ್ ಯಾರು ಸೋರೋಸ್ ಜೊತೆ ಕೆಲಸ ಮಾಡ್ತಿದ್ನೋ ಆತ ಮನಮೋಹನ್ ಸಿಂಗ್ ಇರುವಾಗ, ಮನಮೋಹನ್ ಸಿಂಗ್ ಅಧಿಕಾರದಲ್ಲಿರುವಾಗ ಸೋನಿಯಾ ಗಾಂಧಿ ಅವ್ರದ್ದೊಂದು ಟೀಮ್ ಇತ್ತು. ಆ ಟೀಮ್ ಏನ್ ಮಾಡ್ತಿತ್ತು ಅಂತಂದ್ರೆ, ಸರ್ಕಾರ ಯಾವ್ಯಾವ ನಿರ್ಣಯಗಳನ್ನ ಯಾವ್ಯಾವ ಪಾಲಿಸಿಗಳನ್ನ ತೆಗೆದುಕೊಳ್ಬೇಕು ಅಂತ ನಿಶ್ಚಯ ಮಾಡಿ ಸರ್ಕಾರಕ್ಕೆ ಕೊಡ್ತಿತ್ತು. ಆ ಕಮಿಟಿಯ ಸದಸ್ಯನಾಗಿದ್ದ. ನನ್ಗೆ ಕೆಲವೊಂದ್ಸಲ ಅನ್ಸೋದು, ಎಲ್ಲಿಗೆ ತಗೊಂಡೋಗಿದ್ವಿ ಭಾರತನ ಅಂತ. ಇವೆಲ್ಲವನ್ನೂ ಹಿಡಿತದಲ್ಲಿ ಇರಿಸ್ಕೊಂಡಿದ್ದ ವ್ಯಕ್ತಿಯೊಬ್ಬ ಇವತ್ತು ಕೂತ್ಕೊಂಡು ಹೇಳ್ತಾನೆ, ನಾವು ಭಾರತವನ್ನು ಏನ್ ಬೇಕಿದ್ರು ಮಾಡ್ತೀವಿ, ಅಲ್ಲಿ ಪ್ರಜಾಪ್ರಭುತ್ವವನ್ನು ವಾಪಸ್ ಪ್ರತಿಷ್ಠಾಪನೆ ಮಾಡ್ಲಿಕ್ಕೋಸ್ಕರ. ಈ ಎರಡೆರಡು ಬಾರಿ ಬಹುಮತದಿಂದ ಆಯ್ಕೆಯಾಗಿರುವಂತ ಒಬ್ಬ ಪ್ರಧಾನಮಂತ್ರಿಯನ್ನ ಪ್ರಜಾಪ್ರಭುತ್ವ ವಿರೋಧಿ ಅಂತ ಕರೆದು ಅವನನ್ನು ಕೆಳಗಿಳಿಸ್ಲಿಕ್ಕೋಸ್ಕರ ಏನ್ ಬೇಕಿದ್ರು ಮಾಡ್ತೀವಿ ಅಂತ ಹೇಳೋದು ನಡೀತಿದೆ ಅಂತಂದ್ರೆ, ಯಾವ ವಿಚಾರಗಳು ನಡೀತಿವೆ ಅನ್ನೋದನ್ನ ಗಂಭೀರವಾಗಿ ಯೋಚನೆ ಮಾಡಿ. ಈ ದೃಷ್ಟಿಯಿಂದ ವಿದೇಶಾಂಗ ನೀತಿ ಹೇಗಿರುತ್ತೆ, ಏನ್ ನಡೆಯುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟು ಅಂತ ಈ ಟಾಪಿಕ್ ಅನ್ನು ಯೋಚನೆ ಮಾಡಿದ್ದು. ಇನ್ನು ಪ್ರಮುಖವಾಗಿ ಭಾರತಕ್ಕೆ ವಿದೇಶಾಂಗ ನೀತಿಯ ಅವಶ್ಯಕತೆ ಈಗ ಮಾತ್ರನಾ ಅಂತ ಕೇಳಿದ್ರೆ ಯಾವಾಗ್ಲೂ ಇತ್ತು. ನಮ್ದು ವಿದೇಶಿ ಸಂಪರ್ಕ, ವಿದೇಶದೊಂದಿಗಿನ ಸಂಪರ್ಕ ಸಾಮಾನ್ಯವಾದ್ದಲ್ಲ. ನಾವು ಜಗತ್ತಿನ ಎಲ್ಲ ರಾಷ್ಟ್ರಗಳೊಂದಿಗೆ ಅಥವಾ ಬಹುತೇಕ ರಾಷ್ಟ್ರಗಳೊಂದಿಗೆ ಸಂಪರ್ಕ ಹೊಂದಿದ್ವಿ. ಆಫ್ರಿಕಾದವರೆಗೂ ಹೋಗ್ತಿದ್ವಿ, ಗ್ರೀಕ್ನವರೆಗೂ ಈ ದೇಶದ ವ್ಯಾಪಾರಿಗಳು ಹೋಗ್ತಾ ಇದ್ದದನ್ನ ನಾವು ನೋಡಿದ್ದೀವಿ. ಇದರೊಂದಿಗೆ ವ್ಯಾಪಾರ ವಹಿವಾಟಲ್ಲದೆ ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಅವ್ರ ಜೊತೆ ನಡೆದಿರೋದನ್ನು ನೋಡಿದ್ದೀವಿ. ಈ ದೃಷ್ಟಿಯಿಂದ ಭಾರತದ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳು ಕೂಡ ಈ ದೇಶದ ವಿದೇಶಾಂಗ ನೀತಿಯನ್ನ ಹ್ಯಾಂಡಲ್ ಮಾಡೋದ್ರಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿವೆ ಅಂತ. ಹೆಚ್ಚು ಕಡಿಮೆ 100 ರಾಷ್ಟ್ರಗಳ ಜನ ಭಾರತದ ವಿಶ್ವವಿದ್ಯಾಲಯಗಳಿಗೆ ಬಂದು ಓದ್ತಾ ಇದ್ರು ಅಂತ ಕೇಳಿದ್ರೆ ಆ ಬಾಂಧವ್ಯ ಎಷ್ಟು ಗಟ್ಟಿಯಾಗಿದ್ದಿರ್ಬೋದು ಅಂತ.
ಇವತ್ತು ಯಾವ ಚೀನಾ ನಮ್ಮ ಜೊತೆಗೆ ವಿರೋಧ ಬೆಳೆಸ್ಕೊಂಡಿದೆಯೋ, ಹೇಗಾದ್ರೂ ಮಾಡಿ ಭಾರತವನ್ನ ಮಟ್ಟ ಹಾಕಬೇಕು ಅಂತ ಕಾಯ್ತಾ ಕೂತ್ಕೊಂಡಿದೆಯೋ, ಅದೇ ಚೀನಾದ ಅನೇಕ ಯಾತ್ರಿಕರು ಭಾರತಕ್ಕೆ ಬರ್ತಾರೆ. ಈ ದೇಶ ಯಾಕೆ ಸ್ವರ್ಗ ತುಲ್ಯ ಅಂತ ಅತ್ಯಂತ ಪ್ರೀತಿಯಿಂದ ಇದರ ಕುರಿತಂತೆ ಬರೀತಾರೆ, ಅದು ತಮ್ಮ ದೇಶದಲ್ಲಿ ಜನಜನಿತವಾಗತ್ತೆ ಅಂತಂದ್ರೆ ಈ ದೇಶದ ಚಟುವಟಿಕೆಗಳು ಹೇಗೆ ಆ ದೇಶವನ್ನ ಇಂಪ್ರೆಸ್ ಮಾಡ್ತಿದ್ವು ಅಂತ ನಾವು ಸೂಕ್ಷ್ಮವಾಗಿ ಇವನ್ನೆಲ್ಲ ಗಮನಿಸಿದ್ರೆ ಗೊತ್ತಾಗುತ್ತೆ. ಇವೆಲ್ಲವೂ ಕೂಡ ಭಾರತವನ್ನ ಜಗತ್ತಿನ ವೇದಿಕೆಯಲ್ಲಿ ಅತ್ಯಂತ ಶ್ರೇಷ್ಠ ರಾಷ್ಟ್ರವಾಗಿ ರೂಪಿಸೋದ್ರಲ್ಲಿ ಮತ್ತು ಭಾರತದ ವಿರುದ್ಧ ಜಗತ್ತಿನ ಜನ ಏನೊಂದೂ ಮಾತನಾಡದೇ ಇರೋ ತರ ರೂಪಿಸೋದಕ್ಕೆ ಬೇಕಾಗಿರುವಂತ ಅವಕಾಶವನ್ನ ಕಲ್ಪಿಸಿಕೊಟ್ಟಿತ್ತು ಅಂತ. ಇನ್ನು ಒಂದು ವಿದೇಶಾಂಗ ನೀತಿಯ ಬೇಸ್ ಸಾಧಾರಣವಾಗಿ ಅದು ಎಕಾನಮಿ ಆಗಿರುತ್ತೆ ಅಥವಾ ಮಿಲಿಟರಿ ಶಕ್ತಿ ಆಗಿರುತ್ತೆ. ಇನ್ನು ಅದ್ರ ಜೊತೆಗೆ ಆ ದೇಶದ ಕಲ್ಚರು, ಆ ದೇಶದ ಹಿಸ್ಟ್ರಿ ಎಲ್ಲ ಸೇರ್ಕೊಳ್ಳುತ್ತಾದ್ರೂ ಬ್ರಾಡ್ ಆಗಿ ಯಾವುದಾದ್ರೂ ದೇಶದ ವಿದೇಶಾಂಗ ನೀತಿ ಅಂತ ಕೇಳಿದ್ರೆ ಅದರಲ್ಲಿ ಎರಡು ವಿಚಾರವನ್ನು ನಾವು ಚರ್ಚೆ ಮಾಡ್ತೀವಿ. ಒಂದು, ಆ ದೇಶದ ಎಕಾನಮಿ ಜಗತ್ತಿನ ಜನರ ಜೊತೆಗೆ ಹೇಗೆ ಬೆಸೆದುಕೊಂಡಿದೆ ಅಂತ. ಎರಡನೇದು ಮಿಲಿಟರಿ ಶಕ್ತಿ ಹೇಗಿದೆ ಅಂತ. ಅಲ್ಟಿಮೇಟ್ಲಿ ಇವೆಲ್ಲವನ್ನು ಶಕ್ತಿ ಅಂತ ಕರೆಯೋದಾದ್ರೆ ಯಾರ ಬಳಿ ಶಕ್ತಿ ಇದೆಯೋ ಜಗತ್ತು ಅವನನ್ನು ಸೈಲೆಂಟ್ ಆಗಿ ಅನುಸರಿಸುತ್ತೆ. ಶಕ್ತಿಯನ್ನ ಪಕ್ಕಕ್ಕಿಟ್ಟು ನೀವೇನೇ ಮಾತನಾಡೋದಾದ್ರೂ, ಶಕ್ತಿ ಅಂತಂದ್ರೆ ಎಲ್ಲವೂ ಬಂತು, ನಾನು ಬರೀ ಮಿಲಿಟರಿ ಶಕ್ತಿ ಅಂತ ಮಾತಾಡಲ್ಲ, ಎಲ್ಲ ಬಗೆಯ ಶಕ್ತಿಯನ್ನ ಯಾರು ಕ್ರೋಢೀಕರಿಸ್ಕೊಳ್ತಾರೋ ಜನ ಅವರ ಸುತ್ತಲೂ ಸಕ್ಕರೆಗೆ ಮುತ್ತಿದ ಇರುವೆಯಂತೆ ಸುತ್ತಾರೆ, ಇಲ್ಲದೆ ಹೋದರೆ ಕೇರ್ ಮಾಡೋದಿಲ್ಲ ಅಂತ. ಭಾರತ ಸುದೀರ್ಘ ಕಾಲ ಅಹಿಂಸೆಯ ವ್ರತವನ್ನ ಆಚರಿಸಿದ್ದರ ಪರಿಣಾಮವಾಗಿ ನಾವು ಎಷ್ಟು ಆಂತರಿಕವಾಗಿ ಶಕ್ತಿಹೀನರಾಗಿದ್ವಿ ಅಂತಂದ್ರೆ, ನೆನ್ಪಿಟ್ಕೊಳ್ಳಿ, ಅಹಿಂಸೆ ನಮ್ಮನ್ನ ಶಕ್ತಿಹೀನವಾಗಿಸೋದಿಲ್ಲ, ಆದರೆ ನಾವು ಆಚರಿಸಬೇಕಾದ ರೀತಿಯಲ್ಲಿ ಅಹಿಂಸೆಯನ್ನ ಆಚರಿಸದೆ ಹೋದ್ರೆ ಅದು ನಮ್ಮನ್ನ ಶಕ್ತಿಹೀನಗೊಳಿಸುತ್ತೆ. ಭಾರತಕ್ಕಾದಂಥ ದೊಡ್ಡ ಪ್ರಾಬ್ಲಮ್ ಏನು ಅಂತಂದ್ರೆ, ಸುದೀರ್ಘ ಕಾಲ ನಾವು ಏನು ಅಹಿಂಸೆಯನ್ನ ಆಚರಣೆ ಮಾಡಿದ್ವೋ ಅದು ತುಂಬಾ ದೊಡ್ಡ ಪ್ರಾಬ್ಲಮ್ ಆಗಿ ನಮಗೇ ಗೊತ್ತಿಲ್ಲದಂತೆ ಜಗತ್ತಿನ ಜನರ ಎದುರು ಸ್ವಾತಂತ್ರ್ಯ ನಂತರ ಮಂಕಾಗಿ ಕುಳಿತುಕೊಳ್ಳುವಂಥ ಪರಿಸ್ಥಿತಿ ಬಂತು. ಮಿತ್ರರೆ, ಒಂದೇ ಒಂದು ಗಂಭೀರವಾದ ಸಂಗತಿಯನ್ನು ನಾನು ಆರಂಭದಲ್ಲೇ ಹೇಳ್ತೀನಿ. 1962ರಲ್ಲಿ ಚೀನಾ ಎದುರಿನಲ್ಲಿ ಯುದ್ಧದಲ್ಲಿ ನಾವು ಹೀನಾಯ ಸೋಲನ್ನು ಅನುಭವಿಸಿದ್ವಿ. ಚೀನಾ ತಾನಾಗೆ ವಾಪಸ್ ಹೋಗದೆ ಹೋಗಿದ್ರೆ, ಅಮೆರಿಕ ತಾನು ಬೆಂಬಲಕ್ಕೆ ಬರ್ತೀನಿ ಅಂತ ಸ್ವಲ್ಪ ಜೋರಾಗಿ ಹೇಳದೆ ಹೋಗಿದ್ದಿದ್ರೆ ಭಾರತ ಖಂಡಿತವಾಗಿಯೂ ಇನ್ನೂ ಕೆಟ್ಟ ರೀತಿಯಲ್ಲಿ ಇವತ್ತು ಬದುಕಿರಬೇಕಾದಂಥ ಸ್ಥಿತಿ ಇರ್ತಿತ್ತು. 1965ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಇವತ್ತಿಗೂ ಕೂಡ ಗೊಂದಲ ಇದೆ, ಭಾರತ ಯುದ್ಧವನ್ನ ಗೆಲ್ತಾ ಪಾಕಿಸ್ತಾನ ಯುದ್ಧವನ್ನ ಗೆಲ್ತಾ ಅಂತ. ಯಾಕೆಂತಂದ್ರೆ ಆ ಯುದ್ಧವನ್ನ ಮಧ್ಯದ ಸ್ಥಾನದಲ್ಲಿ ನಿಂತ್ಕೊಂಡು ನೋಡುವವರು ಪಾಕಿಸ್ತಾನ ಶುರು ಮಾಡ್ತು ಆದ್ರೆ ಗೆಲ್ಲಿಲ್ಲ, ಭಾರತ ರಿಟ್ಯಾಲಿಯೇಟ್ ಮಾಡ್ತು ಆದ್ರೆ ಗೆಲ್ಲಿಲ್ಲ ಅಂತಾರೆ. ಅಂದ್ರೆ ನಾವು ಎಷ್ಟು ವೀಕ್ ಆಗೋಗ್ಬಿಟ್ಟಿದ್ವಿ ಒಂದು ಹಂತದಲ್ಲಿ ಅಂತಂದ್ರೆ ಪಕ್ಕದ ಪಾಕಿಸ್ತಾನವನ್ನ ಸೋಲಿಸ್ಲಿಕ್ಕಾಗದ ಕೆಟ್ಟ ಸ್ಥಿತಿಗೆ ಬಂದು ಹೋಗಿದ್ವಿ. ಯಾತಕ್ಕೆ ಕಾರಣ ಅಂತಂದ್ರೆ ಶಕ್ತಿಯ ಆರಾಧನೆ ನಮ್ದು ಕಡಿಮೆ ಆಗೋಗಿತ್ತು ಅಂತ. ಈ ನಿರಂತರ ಆಕ್ರಮಣವು ಇದಕ್ಕೆ ಕಾರಣ ಇದೆ. ಒಂದಾದ್ಮೇಲೆ ಒಂದು ಆಕ್ರಮಣಗಳು ಭಾರತದ ಮೇಲೆ ಎಷ್ಟಾಯ್ತು ಅಂತಂದ್ರೆ ಈ ಆಕ್ರಮಣದ ಕಾರಣಕ್ಕೋಸ್ಕರ ನಮ್ಮ ದೇಶ ಒಂದು ದ್ವೀಪವಾಗಿ ಉಳ್ಕೊಂಡ್ಬಿಡ್ತು. ದ್ವೀಪವಾಗೋದು ಅಂತಂದ್ರೆ ನಾವು ಜಗತ್ತಿನ ಜನರ ಜೊತೆಗೆ ಸಂಪರ್ಕ ಕಳ್ಕೊಳ್ಳೋದು. ಮುಸಲ್ಮಾನರ ಕಾಲದಲ್ಲಿ ಒಂಥರ ದ್ವೀಪವಾದ್ವಿ, ಕ್ರಿಶ್ಚಿಯನ್ರ ಕಾಲದಲ್ಲಿ ಮತ್ತೊಂಥರ ದ್ವೀಪವಾದ್ವಿ. ಕ್ರಿಶ್ಚಿಯನ್ರು ಎಲ್ಲಿವರೆಗೂ ಬಂದ್ರು ಅಂತಂದ್ರೆ, ಎಲ್ಲಿವರೆಗೂ ಮಾಡಿದ್ರು ಅಂತಂದ್ರೆ, ನನ್ನ ದೇಶದ ಹಡಗುಗಳನ್ನ ಅದು ವ್ಯಾಪಾರಕ್ಕೆ ಏನು ಹೋಗ್ತಿತ್ತೋ ಅದನ್ನ ಬ್ಯಾನ್ ಮಾಡಿ ಇನ್ಮುಂದೆ ಬ್ರಿಟಿಷರು ಮಾಡಿದಂಥ, ಬ್ರಿಟಿಷರು ತಯಾರಿಸಿದಂಥ ಹಡಗುಗಳಲ್ಲೇ ಹೋಗಬೇಕು ಅಥವಾ ಬ್ರಿಟಿಷರ ಒಡೆತನದ ಹಡಗುಗಳಲ್ಲೇ ವ್ಯಾಪಾರ ಆಗಬೇಕು ಅಂತ ಹೇಳೋದ್ರ ಮೂಲಕ ಈ ದೇಶವನ್ನ ಜಗತ್ತಿನ ಜನರಿಗೆ ವ್ಯಾಪಾರಕ್ಕೆ ತೆರೆದುಕೊಳ್ಳದಂತೆನೂ ಮಾಡಿಬಿಟ್ರು. ನಾವು ಎಷ್ಟು ಒಂಟಿಯಾಗಿ ಉಳಿದ್ಬಿಟ್ವಿ ಅಥವಾ ಐಸೋಲೇಟ್ ಆಗ್ಬಿಟ್ವಿ ಅಂತಂದ್ರೆ ಜಗತ್ತು ನಮಗೆ ಅರ್ಥವೇ ಆಗಲಿಲ್ಲ. ಅಥವಾ ಯಾವ ಜಗತ್ತಿನೊಂದಿಗೆ ನಾವು ಯಾವ ತರದ ಸಂಬಂಧವನ್ನು ಇಟ್ಕೊಂಡಿದ್ವೋ ಅವೆಲ್ಲವನ್ನೂ ಕಾಲಕ್ರಮದಲ್ಲಿ ಕಳ್ಕೊಂಡ್ವಿ. ಮತ್ತು ನಮ್ಮ ಪರವಾಗಿ ಜಗತ್ತಿನಲ್ಲಿ ವಾದ ಮಂಡಿಸ್ತಿದ್ದಿದ್ದು ಯಾರು ಅಂತಂದ್ರೆ ಇದೇ ಕ್ರಿಶ್ಚಿಯನ್ರು. ಯಾವ ಕ್ರಿಶ್ಚಿಯನ್ರು ಭಾರತವನ್ನ ಕೇಳಿದ್ರೆ ವೈಟ್ ಮ್ಯಾನ್ಸ್ ಬರ್ಡನ್ ಅಂತ ಹೇಳ್ತಿದ್ರು ಅವರು. ಭಾರತವನ್ನ ಆಳೋದು, ಭಾರತವನ್ನ ಸಾಕೋದು ನಮಗೂ ಏನು ಖುಷಿ ಇಲ್ಲ, ಭಗವಂತ ಬಿಳಿಯರಿಗೆ ಈ ಕರಿಯರನ್ನ ನೋಡ್ಕೊಳ್ಬೇಕು ಅಂತ ಹೊಣೆ ಹೊರಿಸಿದ್ದಾನೆ, ಅದನ್ನ ನಿರ್ವಹಿಸ್ತಾ ಇದ್ದೀವಿ ಅಷ್ಟೇ ಅಂತ ಹೇಳಿ ಭಾರತವನ್ನ ಅತ್ಯಂತ ನಿಕೃಷ್ಟ ರಾಷ್ಟ್ರ ಅನ್ನೋ ತರದ ಒಂದು ವಾತಾವರಣನ ಜಗತ್ತಿನಲ್ಲಿ ಏನ್ ಸೃಷ್ಟಿಸಿದ್ರು. ನೂರಾರು ವರ್ಷಗಳ ಕಾಲ ಭಾರತ ಬೆಳೆಸ್ಕೊಂಡು ಬಂದಿದ್ದಂತ ಒಂದು ಅದ್ಭುತವಾದ ಆ ಶ್ರೇಷ್ಠತೆಯನ್ನ ಪೂರ್ತಿ ಪ್ರಮಾಣದಲ್ಲಿ ನಾಶ ಮಾಡಿದ್ರು. ಈ ದೇಶದಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಒಳಿತಿದ್ರೆ ಅದು ಈ ದೇಶದ ಅಲ್ವೇ ಅಲ್ಲ ಅಂತ ಹೇಳೋದ್ರ ಮೂಲಕ ಭಾರತವನ್ನ ಜಗತ್ತು ಅತ್ಯಂತ ಸಾಮಾನ್ಯ ದೃಷ್ಟಿಯಲ್ಲಿ ನೋಡುವಂತ ವಾತಾವರಣವನ್ನು ರೂಪಿಸ್ಬಿಟ್ರು. ಇದು ಬಹಳ ದುರದೃಷ್ಟಕರ ಸಂಗತಿ ಅಂತ. ಆದರೆ ಇಂಟ್ರೆಸ್ಟಿಂಗ್ ಪಾರ್ಟ್ ಏನು ಇದರಲ್ಲಿ ಅಂತಂದ್ರೆ, ಈ ದೇಶದಿಂದ ಅನೇಕರು ವಿದೇಶಕ್ಕೆ ಓದ್ಲಿಕ್ಕೆ ಅಂತ ಹೋದವರು ಅಲ್ಲಿನ ಪರಿಸ್ಥಿತಿಗಳನ್ನು ನೋಡಿದ್ರು, ಭಾರತವನ್ನು ತುಲನೆ ಮಾಡಿಕೊಂಡ್ರು. ತುಲನೆ ಮಾಡಿದಾಗ ಅವ್ರಿಗೆ ಅರಿವಾಯ್ತು, ನಾವು ಇದಕ್ಕಿಂತ 1000 ಪಟ್ಟು ಚೆನ್ನಾಗಿದ್ದೀವಿ, ನಮ್ಮ ಬಗ್ಗೆ ಎಲ್ಲ ಕೆಟ್ಟದ್ದು ಹೇಳ್ತಿದ್ದಾರಲ್ಲ ಅಂತ ಗೊತ್ತಾಯ್ತಲ್ಲ. ಅವರೆಲ್ಲರೂ ಬದಲಾವಣೆ ತರಲಿಕ್ಕೋಸ್ಕರ ತಮ್ಮನ್ನು ತಾವು ಸಮರ್ಪಿಸ್ಕೊಂಡ ನಂತರ ಭಾರತಕ್ಕೆ ಮತ್ತೊಮ್ಮೆ ಜಗತ್ತನ್ನು ನೋಡುವಂಥ ಅವಕಾಶ ಸಿಕ್ತು ಅಂತ. ಹೀಗೆ ಜಗತ್ತಿಗೆ ಭಾರತವನ್ನು ತೆರೆದುಕೊಟ್ಟವರು ಯಾಕೆ ವಿವೇಕಾನಂದರನ್ನ, ಸ್ವಾಮಿ ವಿವೇಕಾನಂದರನ್ನ ಈ ದೇಶ ಆರಾಧಿಸುತ್ತೆ ಅಂದ್ರೆ ಇದೇ ಕಾರಣಕ್ಕೋಸ್ಕರ. ಜಗತ್ತಿಗೆ ನಾವು ತೆರೆಕೊಂಡೇ ಇರಲಿಲ್ಲ, ಅಥವಾ ಜಗತ್ತು ನಮ್ಗೆ ಗೊತ್ತೇ ಇರಲಿಲ್ಲ ಹೀಗಿದೆ ಅಂತ. ನಿರಂತರ ಆಕ್ರಮಣಕ್ಕೊಳಗಾಗಿ ನಾವು ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಮತ್ತು ಯಾರು ವಿದೇಶಕ್ಕೆ ಹೋಗ್ತಾರೋ ಅವರು ಮ್ಲೇಚ್ಛರಾಗ್ಬಿಡ್ತಾರೆ ಅನ್ನುವಂಥ ಪರಿಕಲ್ಪನೆ ತಂದು ಬಿಟ್ಟಿದ್ದರಿಂದ ನಾವೆಲ್ಲರೂ ವಿದೇಶಕ್ಕೆ ಹೋಗಬಾರ್ದು, ಅದು ಪಾಪ ಕಾರ್ಯ ಅಂತ ಸುಮ್ಮನಿದ್ಬಿಟ್ಟಿದ್ವಿ. ಬ್ರಿಟಿಷರಿಗೂ ಅದು ಆನಂದದಾಯಕವಾಗಿರುವಂಥ ಕೆಲಸ ಆಗಿತ್ತು, ನೀವು ಹೀಗೆ ಇರಿ ಅಂತ. ಆದ್ರೆ ವಿವೇಕಾನಂದರ ಅಮೆರಿಕಾದ ವೇದಿಕೆ ಮೇಲೆ ನಿಂತ್ಕೊಂಡು ಜಾಡಿಸ್ಬಿಟ್ರಲ್ಲ. ಅವರೊಂದು 3-3.5 ವರ್ಷಗಳ ಪ್ರವಾಸ ವೆಸ್ಟ್ ಅಲ್ಲಿ ಹೇಗಿತ್ತು ಅಂತಂದ್ರೆ, ವಿವೇಕಾನಂದರು ಹೇಳಿದ್ರು, ನಿಮ್ಮ ಸಾಮರ್ಥ್ಯ ಯಾವುದು, ಇದಕ್ಕಿಂತ ಸಾವಿರಾರು ಪಟ್ಟು ಎತ್ತರಕ್ಕೆ ಬೆಳೆದಿತ್ತು ಹಿಂದೂ ಸಮಾಜ ಅನ್ನೋದನ್ನ ಅಲ್ಲಿ ಜನಕ್ಕೆ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಅಲ್ಲಿನ ಜನ ಎಷ್ಟು ಕನ್ವಿನ್ಸ್ ಆದ್ರೋ ಬಿಟ್ರೋ, ಭಾರತದ ತರುಣರಿಗೆ ಅನ್ನಿಸ್ತು ನಿಜವಾದ ಸಾಮರ್ಥ್ಯ ನಮ್ಮ ಬಳಿಗಿದೆ, ನಾವು ಇದಕ್ಕೆ ತಕ್ಕಂತೆ ಬೆಳಿಬೇಕಾದಂಥ ಅಗತ್ಯ ಇದೆ ಅಂತ. ಅದಕ್ಕೆ ತಕ್ಕಂತೆ ಬೆಳೆಯೋ ಪ್ರಯತ್ನ ಈ ದೇಶದಲ್ಲೂ ಆಯಿತು. ಆದರೆ ಎಲ್ಲದಕ್ಕೂ ಒಂದು ಸುಂದರವಾಗಿರುವಂಥ ಒಂದು ಅಂತ್ಯ ಬಂದಿದ್ದು ಯಾವಾಗ ಅಂತಂದ್ರೆ, ವರ್ಲ್ಡ್ ವಾರ್ ಶುರುವಾದಾಗ.
ವರ್ಲ್ಡ್ ವಾರ್ ಮುಗಿಯೋ ವೇಳೆಗೆ ಈ ದೇಶದ ಕೆಲವು ಸೇನಾ ನಾಯಕರು ಅಥವಾ ಈ ದೇಶದ ಕೆಲವು ಪ್ರಮುಖರು ಎಷ್ಟರ ಮಟ್ಟಿಗೆ ಜಗತ್ತಿನಲ್ಲಿ ಸದ್ದು ಮಾಡಿದ್ರು ಅಂತಂದ್ರೆ, ಅದರಲ್ಲಿ ವಿಶೇಷವಾಗಿ ಸುಭಾಷ್ ಚಂದ್ರ ಬೋಸ್ ಮತ್ತು ಅವರ ತಂಡ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿತ್ತು ಅಂತಂದ್ರೆ, ಭಾರತಕ್ಕಿನ್ನೂ ಸ್ವಾತಂತ್ರ್ಯ ಕೊಡದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಬ್ರಿಟಿಷರ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಬಂತು. ಜಗತ್ತು ಎರಡು ಹೋಳಾಗುವಂಥ ಸಂದರ್ಭ ಅದು. ರಷ್ಯಾ ಮತ್ತು ಅಮೆರಿಕಾದ ದೃಷ್ಟಿಯಿಂದ ಕೋಲ್ಡ್ ವಾರ್ ನಡೆಯುವಂಥ ಅದರ ಮುನ್ನುಡಿ ಬರೆಯುವಂಥ ಹೊತ್ತಿನಲ್ಲಿ, ಆ ಸಂದರ್ಭದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಲೇಬೇಕು ಅನ್ನುವಂಥ ಕೂಗು ಜೋರಾಗಿ ಬಂತಲ್ಲ, ಆಗ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಅದರ ಪರಿಣಾಮ ಭಾರತ ತನ್ನದೇ ಆಗಿರುವಂಥ ನೀತಿಯನ್ನು ಇನ್ಮುಂದೆ ಜೋಡಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಆಯಿತು. ಈ ದೃಷ್ಟಿಯಿಂದ ಇಷ್ಟು ಪೀಠಿಕೆಯನ್ನು ಇಟ್ಕೊಂಡು ನಾವು ನೋಡೋದಾದ್ರೆ, ನೀವು ಸುಮ್ಮನೆ ಯಾವುದಾದ್ರು ಕಾಂಗ್ರೆಸ್ಸಿಗರನ್ನ ಮಾತನಾಡಿಸ್ ನೋಡಿ, ಅವ್ರು ಹೇಳ್ತಾರೆ ಭಾರತದ ವಿದೇಶಾಂಗ ನೀತಿಯ ಪಿತಾಮಹ ಜವಾಹರ್ಲಾಲ್ ನೆಹರು ಅಂತ. ಅವರಿಗೆ ಭಾರತ ಶುರುವಾಗೋದೇ ಜವಾಹರ್ಲಾಲ್ ನೆಹರುವಿಂದ. ಜವಾಹರ್ಲಾಲ್ ನೆಹರುಗಿಂತ ಮುಂಚೆ ಭಾರತ ಇತ್ತು ಅಂದ್ರೆ ಒಪ್ಕೊಳ್ಳೋದೇ ಇಲ್ಲ ಅವರು. ವಿದೇಶಾಂಗ ನೀತಿಯ ಪಿತಾಮಹ ಅವರೇ ಅಂತ. ಆದ್ರೆ ನಂಗೆ ಯಾವಾಗಲೂ ನಗು ಬರ್ತಿರುತ್ತೆ. ಯಾಕೆ ಅಂತಂದ್ರೆ, ಈ ದೇಶದಲ್ಲಿ ಅನೇಕ ರಾಜಮನೆತನಗಳು ಆಳಿದ್ವು. ಅದು ಮೌರ್ಯರಿರ್ಬೋದು, ಗುಪ್ತರ ಕಾಲದ್ದಿರ್ಬೋದು, ಅದು ಶಿವಾಜಿ ಮಹಾರಾಜರ ಕಾಲದಲ್ಲಿ ಮರಾಠರು ಆಳಿದ್ದಿರ್ಬೋದು, ಅಥವಾ ನಾವೇ ನೋಡಿದಂಥ ಕೃಷ್ಣದೇವರಾಯರ ಆಳ್ವಿಕೆ ಇರ್ಬೋದು. ಜಗತ್ತಿನೊಂದಿಗೆಲ್ಲ ಸಂಪರ್ಕ ಇತ್ತಲ್ಲ ಇವರಿಗೆ. ಈ ಸಂಪರ್ಕ ಇದ್ದವರು ಒಂದು ನೀತಿ ಇಲ್ಲದೆ ಮಾಡಿದ್ದಾರಾ? ಒಂದು ವಿದೇಶಾಂಗ ನೀತಿ, ನಮ್ಮ ವ್ಯವಹಾರ ಹೇಗಿರ್ಬೇಕು, ಯಾರ ಜೊತೆಗೆ ಅಂತ ಗೊತ್ತಿಲ್ಲದೆ ಮಾಡಿದ್ರ? ಚಾಣಕ್ಯ ತನ್ನದೇ ಆದ ಮಾತುಗಳಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾನಲ್ಲ, ಬಹಳ ಚೆನ್ನಾಗಿದೆ. ಚಾಣಕ್ಯ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತಂದ್ರೆ, ವಿದೇಶಾಂಗ ನೀತಿಯ ಸೂಕ್ಷ್ಮಗಳನ್ನ ಕೊಡ್ತಾ ಚಾಣಕ್ಯ ಹೇಳ್ತಾನೆ, ರಾಜಮಂಡಲಗಳ ಪರಿಕಲ್ಪನೆ ಕೊಡ್ತಾನೆ ಅವನು. ಮಂಡಲ ಅಂದ್ರೆ ಒಂದು ಸರ್ಕಲ್. ಪ್ರತಿಯೊಬ್ಬ ರಾಜನಿಗೂ ಒಂದು ಸರ್ಕಲ್ ಇರುತ್ತೆ, ಒಂದು ರಾಜ್ಯಕ್ಕೂ ಒಂದು ದೇಶಕ್ಕೂ ಒಂದು ಸರ್ಕಲ್ ಇರುತ್ತೆ. ಆ ಸರ್ಕಲ್ ಹೇಗಿರುತ್ತೆ ಅಂತಂದ್ರೆ, ತನ್ನ ಸುತ್ತಲೂ ಇರುವಂತ ರಾಷ್ಟ್ರಗಳು ತನ್ನ ಮೊದಲ ಮಂಡಲ, ಇದರ ಆಚೆಗೆ ಏನಿದೆಯಲ್ಲ ಅದು ಅವನ ವಿರೋಧಿ, ಅವನ ವಿರೋಧಿಗಳ ಮಂಡಲ. ಈ ಸುತ್ತಲೂ ಇರೋರು ಅವ್ರ ವಿರೋಧಿಗಳಾಗಿರ್ತಾರೆ. ಹೀಗಾಗಿ ಈ ಒಂದು ಮಂಡಲವನ್ನು ಚೆನ್ನಾಗಿಟ್ಕೋಬೇಕು. ಎರಡನೇ ಮಂಡಲ ಯಾವ್ದಿರುತ್ತೋ ಸುತ್ತಲೂ ಅದನ್ನು ಚೆನ್ನಾಗಿ ಇಟ್ಕೊಂಡ್ಬಿಡ್ಬೇಕು. ಯಾಕೆಂದ್ರೆ ಈ ಹತ್ತಿರದಲ್ಲಿದ್ದವ್ರು ಏನಾದರೂ ತರಲೆ ಮಾಡಿದಾಗ ಅವ್ರ ಶತ್ರುಗಳಾಗಿರೋರು ಇವರನ್ನು ಮ್ಯಾನೇಜ್ ಮಾಡ್ತಾರೆ. ಅದಕ್ಕೋಸ್ಕರ ಶತ್ರುವಿನ ಶತ್ರುವನ್ನ ಯಾವಾಗಲೂ ಮಿತ್ರನನ್ನಾಗಿ ಟ್ರೀಟ್ ಮಾಡಬೇಕು ಅಂತ ಹೇಳ್ತಿದ್ದ. ಏನು ಅದ್ಭುತವಾಗಿರುವಂಥ ಆಲೋಚನೆ. ನಾನು ಉದ್ದಕ್ಕೂ ನಿಮ್ಗೆ ಹೇಳ್ತೀನಿ ಹೇಗೆ ಇವತ್ತಿನ ದಿನಗಳಲ್ಲಿ ಭಾರತ ಚಾಣಕ್ಯನ ಈ ನೀತಿಯನ್ನ ಅತ್ಯದ್ಭುತವಾಗಿ ಆಚರಣೆಗೆ ತಂದಿದೆ ಅನ್ನೋದನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಉದ್ದಕ್ಕೂ. ಆದ್ರೆ ಚಾಣಕ್ಯ ಹೇಳಿದ್ದ ಅಂತ, ಮತ್ತೆ ನೆಹರು ಎಲ್ಲಿಂದ ಬಂದ್ಬಿಟ್ರು?